ನಮಸ್ತೆ friends, welcome back to my channel. ಈಗಾಗಲೇ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನು ಬಂದ್ ಮಾಡಲ್ಲ, ಮುಂದುವರಿಸ್ತೀವಿ ಅಂತ ಹೇಳಿ ಅದರಲ್ಲಿ ಕೆಲವೊಂದೊಂದು ಹೊಸ ಹೊಸ ಮಾರ್ಪಾಡುಗಳನ್ನು ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿಕೊಂಡಿದೆ. ಈಗ ಆಲ್ರೆಡಿ ನಿಮಗೆ ಕಳೆದ ವಾರ ಸಾಕಷ್ಟು ವೀಡಿಯೋಗಳನ್ನು ಮಾಡಿ ತಿಳಿಸಿದ್ದೆ, ಯಾವ್ಯಾವ ರೀತಿ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಮಾಹಿತಿಯನ್ನು ಯಾವ್ಯಾವ ರೀತಿ ಆದಷ್ಟು ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಿದೆ. ಈಗ ಗ್ಯಾರಂಟಿಗಳನ್ನು ಬಂದ್ ಮಾಡೋದಕ್ಕಿಂತ ಇರೋದರಲ್ಲಿ ಅರ್ಹತೆ ಇರೋರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಅರ್ಹತೆ ಇರೋರನ್ನ ಹೇಗೆ ಪರಿಶೀಲನೆ ಮಾಡುತ್ತೆ ಸರ್ಕಾರ? ಈಗ ಉದಾಹರಣೆಗೆ BPL card ಇದೆ ನಿಮ್ಮ ಹತ್ರ ಅಂದರೆ, BPL card ನೀವು ಅನರ್ಹತೆಯಿಂದ ಪಡ್ಕೊಂಡಿದ್ದೀರಾ ಅನ್ನೋದನ್ನು ಹೇಗೆ ಪತ್ತೆ ಮಾಡುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಈಗ ಆಲ್ರೆಡಿ 11ನೇ ಕಂತು ಮತ್ತು 11ನೇ ಕಂತು ಈಗ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅಂತ ನಿನ್ನೆ ನೀವು ವಿಡಿಯೋ ನೋಡಿರ್ತೀರ. ಆದರೆ 11ನೇ ಕಂತಿಂದನೇ ಎಫೆಕ್ಟ್ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅನ್ನಭಾಗ್ಯ ಯೋಜನೆಯ ಮೇ ತಿಂಗಳ ಹಣ ನಿನ್ನೆ ನೂರಾರು ಜನ ಕಮೆಂಟ್ ಮಾಡಿ ತಿಳಿಸಿದ್ದೀರಾ, ಎಷ್ಟು ಜನರಿಗೆ ಬಿಡುಗಡೆ ಆಗುತ್ತೆ, ಉಳಿದ ಜನರಿಗೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗಾಗಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಆಮೇಲೆ ಈಗ ನೀವು ಈಗ ಏನು ಈಗ ನಿಮಗೆ ಅನಿಸ್ಬೋದು, ಈಗ ನಾವು ಒಟ್ಟು ಕುಟುಂಬದಲ್ಲಿದ್ದೀವಿ, ಈಗ ನಾವು 3-4 ರೇಷನ್ ಕಾರ್ಡನ್ನು ಮಾಡ್ಕೊಂಡಿದ್ದೀವಿ, ನಮ್ಮನ್ನು ಹೇಗೆ ಅವರು ಪತ್ತೆ ಹಚ್ತಾರೆ? ಈಗ ನಮ್ಮ ರೇಷನ್ ಕಾರ್ಡ್ ನೋಡಿದಾಗ ತಂದೆ ತಾಯಿ ಮಗು ಈ ರೀತಿ ಇರುತ್ತೆ, ಓಕೆನಾ? ನಿಮ್ಮ ತಂದೆ ತಾಯಿ ಆಗಿರ್ಬೋದು ಅಥವಾ ನೀವೇ ತಂದೆ ತಾಯಿಯಾಗಿ ನಿಮಗೊಂದು 2 ಜನ ಮಕ್ಕಳು ಇರ್ಬೋದು. ಬಟ್ ಇದನ್ನು ಹೇಗೆ ಪತ್ತೆ ಹಚ್ಚುತ್ತೆ? ನಾವೀಗ ಒಂದೇ ಕುಟುಂಬದಲ್ಲಿದ್ದೀವಿ, 4 ರೇಷನ್ ಕಾರ್ಡ್ ಮಾಡ್ಕೊಂಡಿದ್ದೀವಿ, 4 ಜನನೂ ಗೃಹಲಕ್ಷ್ಮಿ ಹಣ ಪಡ್ಕೊತಾ ಇದ್ದೀವಿ. ಈ ರೀತಿ ಮಾಡ್ತಕ್ಕಂಥದ್ದು ಕಾನೂನು ಪ್ರಕಾರ ಸರಿಯಲ್ಲ ಅಂಥೇಳಿ ಸರ್ಕಾರ ಹೇಳ್ತಾ ಇದೆ, ಓಕೆನಾ? ಬಟ್ ಇದನ್ನು ಹೇಗೆ ಪತ್ತೆ ಹಚ್ಬೋದು ಅಂತ ನಿಮಗೆ ನಾನು ಹೇಳೋದು ನೋಡೋದಾದರೆ, ನೀವೀಗ ಒಂದೇ ಮನೆಯಲ್ಲಿದ್ದಾಗ ನಿಮಗೆ ಒಂದೇ ಮನೆಯ ಮೀಟರ್ ಬೋರ್ಡ್ ಕನೆಕ್ಷನ್ ಇರುತ್ತೆ, ಓಕೆನಾ? ವಿದ್ಯುತ್ ಪಾಯಿಂಟ್ ಏನಿದೆ ನಿಮಗೆ ಒಂದೇ ಇರುತ್ತೆ, ನಿಮಗೆ ಒಂದೇ ಮೀಟರ್ ಬೋರ್ಡ್ ಇರುತ್ತೆ. ಆವಾಗ ನಿಮಗೆ ಏನಾದರೂ ಅವರು ಕರೆಂಟ್ ಬಿಲ್ಲನ್ನು ಸಪ್ರೇಟ್ ಸಪ್ರೇಟಾಗಿ ಕೊಡಿ, ನಿಮ್ಮ ರೇಷನ್ ಕಾರ್ಡಿಗೆ ಕರೆಂಟ್ ಬಿಲ್ಲನ್ನು, ನಿಮ್ಮ ರೇಷನ್ ಕಾರ್ಡಿಗೆ ಮತ್ತು ಆಧಾರ್ ಕಾರ್ಡಿಗೆ ನಿಮ್ಮ ಮನೆಯ ಕರೆಂಟ್ ಬಿಲ್ಲನ್ನು ಸಪ್ರೇಟ್ ಸಪ್ರೇಟಾಗಿ ತಂದುಕೊಡಿ ಅಂದಾಗ ನಿಮ್ಗೆ ಆಟೋಮೆಟಿಕ್ಕಾಗಿ ಸಪ್ರೇಟ್ ಕನೆಕ್ಷನ್ ತೊಗೋಬೇಕಾಗತ್ತೆ. ಸಪ್ರೇಟ್ ಕನೆಕ್ಷನ್ ತೊಗೊಳಕ್ಕೆ ಬರೋದಿಲ್ಲ, ನೀವು ಡಿವೈಡ್ ಆಗದೆ ಸಪ್ರೇಟ್ ಮನೆಯಲ್ಲಿರದೆ ಸಪ್ರೇಟ್ ಕನೆಕ್ಷನ್ ತೊಗೊಳೋಕ್ಕೆ ಬರೋದಿಲ್ಲ, ಓಕೆನಾ? ಈ ರೀತಿಯಾಗಿ ಈಸಿಯಾಗಿ ಟ್ರ್ಯಾಕ್ ಮಾಡುವಂಥದ್ದು ಸಾಧ್ಯವಾಗಿರುತ್ತೆ, ಓಕೆನಾ?
ಆಮೇಲೆ ಈಗ ಈ ಆದಾಯ ಸರ್ಕಾರ ಮಾಡಿರ್ತಕ್ಕಂಥ ರೂಲ್ಸು 1,20,000 ಆದಾಯ, 1,20,000ಕ್ಕಿಂತ ಕಡಿಮೆ ಒಂದು ವರ್ಷಕ್ಕೆ ವಾರ್ಷಿಕ ಆದಾಯ ಅಂತ ಮಾಡಿದ್ದಾರೆ. ಬಟ್ ಅಷ್ಟನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋದು ಕಷ್ಟ, ಓಕೆನಾ? ಯಾಕೆಂದರೆ ಈಗ ಆಲ್ರೆಡಿ ನಿಮ್ಗೆ ನಾನು ದಿನನಿತ್ಯವೂ ಹೇಳ್ತಾ ಬರ್ತಾಯಿದ್ದೀನಿ, ಕೂಲಿ ಕೆಲಸ ಮಾಡೋರಿಗೂ 600-700 ರೂಪಾಯಿ ಸಂಬಳ ಇದೆ, 2.5 ಲಕ್ಷ ಮೇಲಾಗುತ್ತೆ ಆದಾಯ, ಓಕೆನಾ? ಹಂಗೆ ಮಾಡೋಕ್ಕೋದ್ರೆ ಈಗ ಕೂಲಿ ಕೆಲಸ ಮಾಡೋರು ಕೂಡ BPL ration ಕಾರ್ಡನ್ನು ಪಡ್ಕೊಳ್ಳೋಕ್ಕೆ ಆಗಲ್ಲ, ಓಕೆನಾ? ಆ ರೀತಿಯಾಗಿ ಮಾಡಿದ್ರೆ ಬಟ್ ಅದು ನಿಮಗೆ ಆದಾಯವನ್ನು ಕಂಡುಹಿಡಿಲಿಕ್ಕೆ, ಓಕೆನಾ? ಇನ್ ಕೇಸ್ ಈಗ 2.5 ಲಕ್ಷನೂ ಕನ್ಸಿಡರ್ ಮಾಡ್ತಾನೆ ಅಂತಲೇ ಇಟ್ಕೊಳ್ಳಿ, 2.5 ಲಕ್ಷಕ್ಕೂ ಏನೂ ಪ್ರಾಬ್ಲಮ್ ಮಾಡಲ್ಲ ಅಂತ ಇಟ್ಕೊಳ್ಳಿ. ಅದಕ್ಕಿಂತ ಹೆಚ್ಚು ಆದಾಯ ಇರೋರನ್ನ ಫಿಲ್ಟ್ರ್ ಮಾಡೋಕ್ಕೆ ಅಂತ ಹೋದಾಗ ನಿಮಗೆಲ್ಲವನ್ನು ಕೂಡ ಈಗ ಒಂದಕ್ಕೊಂದು ಲಿಂಕ್ ಆಗಿರೋದ್ರಿಂದ, ಆಧಾರು ಮತ್ತು ಪ್ಯಾನ್ ಕಾರ್ಡು ಲಿಂಕ್ ಆಗಿರೋದ್ರಿಂದ ಈಸಿಯಾಗಿ ನಿಮ್ಮ ಆದಾಯವನ್ನು ಟ್ರೇಸ್ ಔಟು ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ಓಕೆನಾ? ಆಮೇಲೆ ನಿಮ್ಮ ಹೆಸರಲ್ಲಿ ಜಮೀನು ಎಷ್ಟಿದೆ, ಈಗ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿ ಏನೇನನ್ನು ಚೆಕ್ ಮಾಡ್ಬೋದು, ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿ ನಿಮಗೆ ಯಾವ್ಯಾವ ಮೂಲದಿಂದ ಆದಾಯ ಬರುತ್ತೆ, ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದೀರಾ, ನೀವು ಗೃಹಲಕ್ಷ್ಮಿ ಹಣ ಪಡ್ಕೊಳ್ಳಿಕ್ಕೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಹೇಗೆ ಕಂಡುಹಿಡಿತಿದ್ದಾರೆ ಅಂದರೆ, ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಿದ್ರೆ ಆಧಾರಿಗೆ ಪ್ಯಾನು ಲಿಂಕ್ ಆಗಿರೋದ್ರಿಂದ ಅದು ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟಲ್ಲಿ ಹೋಗಿ ಇವರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಆಮೇಲೆ GST ಅಂಡರಲ್ಲಿ ಹೋಗಿ GSTನೂ ಕೂಡ ಪೇ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ತೋರಿಸ್ತಾ ಇರುತ್ತೆ, ಓಕೆನಾ? ಕೆಲವೊಬ್ಬೊಬ್ಬರು ನಾವು GST pay ಮಾಡ್ತಿಲ್ಲ ಸರ್, ಆ ಟೆಕ್ನಿಕಲ್ ಇಶ್ಯೂ ಬಂದಿರೋದು ಬಿಟ್ಬಿಡಿ, ಓಕೆನಾ? ಟೆಕ್ನಿಕಲ್ ಇಶ್ಯೂ ಬಂದವರಿಗೆ ನಿಮಗೆ ಒಂದು ದೃಢೀಕರಣ ಪತ್ರವನ್ನು ಬರೆದು ನಿಮ್ಮ ಹತ್ತಿರದ CDPO ಕಚೇರಿ ಕೊಡಬೇಕು. ಕೊಟ್ಟರೆ ನಿಮಗೆ ಏನೇ ಸಮಸ್ಯೆ ಇಲ್ಲ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಓಕೆನಾ? ಹಾಗಾಗಿ ಯಾರ್ಯಾರಿಗೆ ಟೆಕ್ನಿಕಲ್ ಇಶ್ಯೂಯಿಂದ ನಿಮ್ಗೆ GST ಅಂದರೆ ಗೊತ್ತಿಲ್ಲ, ಇನ್ಕಮ್ ನಿಮಗೆ GST ಅಂದರೆ ಗೊತ್ತಿಲ್ಲ, ಇನ್ಕಮ್ ಟ್ಯಾಕ್ಸ್ ಅಂದರೆ ಗೊತ್ತಿಲ್ಲ, ಆದರೂ ಕೂಡ ನಿಮಗೆ ಬಂದಿದೆ ಅಂದರೆ ನಿಮಗೆ ಏನೋ ಟೆಕ್ನಿಕಲ್ ಇಶ್ಯೂಯಿಂದ ಬಂದಿದೆ, ನೀವು ಒಂದು ದೃಢೀಕರಣ ಪತ್ರವನ್ನು ನಿಮ್ಮ ಹತ್ತಿರದ CDPO ಕಚೇರಿ ಕೊಡಬೇಕು, ನಾವು ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇಲ್ಲ ಅಂತ, ಓಕೆನಾ? ಹಾಕ್ಕೊಟ್ಟರೆ ನಿಮ್ಮ ಮತ್ತೆ ಅರ್ಜಿಯನ್ನು ಮರುಪರಿಶೀಲನೆ ಮಾಡಿ ನಿಮಗೆ ಅರ್ಹತೆ ಇದೆಯೋ ಇಲ್ಲೋ ಅಂತ ಸರ್ಕಾರ ಚೆಕ್ ಮಾಡುತ್ತೆ. ಆಮೇಲೆ ಈಗ ಅರ್ಹತೆ ಈಗ ಆಲ್ರೆಡಿ ಪೇ ಮಾಡೋರು ಅರ್ಜಿ ಹಾಕಿದವ್ರನ್ನ ಕಂಡುಹಿಡಿಯೋದು ಯಾವ ರೀತಿ ಕಂಡುಹಿಡಿತಾನೆ ಅಂತ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಆಮೇಲೆ ಕೆಲವೊಬ್ಬೊಬ್ಬರು ಸರ್ಕಾರಿ ನೌಕರಿ ಕೆಲಸ ಮಾಡೋರು ಸಹ ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡ್ಕೊತಾ ಇದ್ದಾರೆ. ಸರ್ಕಾರಿ ಯೋಜನೆಯಲ್ಲಿ ಸರ್ಕಾರಿ ಕೆಲಸ ಮಾಡೋರು ಸಹ BPL ಕಾರ್ಡನ್ನು ಪಡ್ಕೊಂಡಿದ್ದಾರೆ. ಅದನ್ನು ಸರ್ಕಾರದ ತಂತ್ರಾಂಶದಲ್ಲಿ ಸರ್ಚ್ ಮಾಡಿ ಯಾರೇ ರಾಜ್ಯ ಸರ್ಕಾರದ ಅಂಡರಲ್ಲಿ ಕೆಲಸ ಮಾಡ್ತಿರ್ಬೋದು, ಕೇಂದ್ರ ಸರ್ಕಾರದ ಅಂಡರಲ್ಲಿ ಕೆಲಸ ಮಾಡ್ಬೋದು, ಯಾರೂ ಕೂಡ ಇದರ ಲಾಭವನ್ನು ಪಡ್ಕೊಳ್ಳೋ ಹಾಗಿಲ್ಲ. ಅವರು ರಾಜ್ಯ ಸರ್ಕಾರದ ತಂತ್ರಾಂಶದಲ್ಲಿ ಎಂಟರ್ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಅಲ್ಲಿ ಬಂದೇ ಬರುತ್ತೆ, ಸಿಕ್ಕಾಕೊಂಡೇ ಸಿಕ್ಕಾಕೊಂತಾರೆ. ಆ ಸರ್ಕಾರಿ ಕೆಲಸ ಮಾಡೋರು ಮಾಡಿದ್ರು ಅಂತೂ ಅವರಿಗೆ ದಂಡ ಕೂಡ ವಿಧಿಸುವ ಸಾಧ್ಯತೆ ಇರುತ್ತೆ. ಏನು ಪಡ್ಕೊಂಡಿರ್ತಾರೆ ಅದೆಲ್ಲವನ್ನು ಕೂಡ ವಾಪಸ್ ತಗೊಳ್ಳುವಂಥ ಸಾಧ್ಯತೆ ಕೂಡ ಇರುತ್ತೆ. ಓಕೆನಾ? ಆಮೇಲೆ ಈಗ 11ನೇ ಕಂತು ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅಂತ ನೀವು ನಿರಂತರವಾಗಿ ಸರ್ಕಾರ ಹೇಳಿದಾಗೆಲ್ಲ ನೀವು ಹೇಳ್ತಾನೆ ಬಂದಿದ್ದೀರಾ ಸರ್. ಬಟ್ ಆದರೆ ಜನರ ಖಾತೆಗೆ ಹಣ ಬರ್ತಾ ಇಲ್ಲ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಜೂನ್ 28ನೇ ತಾರೀಕು ಬಂದು ಹೇಳಿದ್ರು, ಇನ್ನೊಂದು 2-3 ದಿನದಲ್ಲೇ ಜಮಾ ಆಗುತ್ತೆ ಅಂತ. ಆದರೆ ಜಮಾ ಆಗಲಿಲ್ಲ. ಜುಲೈ 6ನೇ ತಾರೀಕು ಬಂದು ಹೇಳಿದ್ರು, ಇನ್ನೊಂದು 2-3 ದಿನದಲ್ಲಿ ಜಮಾ ಆಗುತ್ತೆ ಅಂತ. ಆದರೆ ಜಮಾ ಆಗಲಿಲ್ಲ. ನಿನ್ನೆ ಎಲ್ಲ ಕಡೆಯೂ ಕೂಡ ಟ್ವಿಟರಲ್ಲಿ ಟ್ವೀಟ್ ಮಾಡಿದ್ದಾರೆ, ಎಲ್ಲ ಕೂಡ ಮಾಹಿತಿ ಕೂಡ ಪಬ್ಲಿಕ್ ಡೊಮೈನಲ್ಲಿ ಶೇರ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಇನ್ನೊಂದು 2-3 ದಿನದಲ್ಲಿ ಬರುತ್ತೆ ಅಂತ. ನೋಡೋಣ, ಕಾದು ನೋಡೋಣ. ಆದರೆ 11ನೇ ಕಂತಿಗೆ ಈ ರೂಲ್ಸ್ಗಳನ್ನು ಎಫೆಕ್ಟ್ ಮಾಡಿಬಿಡ್ತಾರಾ? ನಿಮ್ಗೆ 11ನೇ ಕಂತಿಗೆ ಈಗ BPL ಕಾರ್ಡ್ನವ್ರಿಗೆ ಮಾತ್ರ ಹಣ ಬರುತ್ತಾ, APLನವ್ರಿಗೆ ಬರೋದಿಲ್ವಾ? BPL ಕಾರ್ಡನ್ನು 11ನೇ ಕಂತಿಗೆ ಕ್ಯಾನ್ಸಲ್ ಮಾಡಿಬಿಡ್ತಾರಾ ಅಂತ ನೋಡೋಕೆ ಹೋದರೆ, ಏನು ಹೊಸ ನಿಯಮಗಳು ಇವಕ್ಕೆ ಪರಿಶೀಲನೆ ಮಾಡಲಿಕ್ಕೆ, ಇವನ್ನ ಯಾರ್ಯಾರು ಇದು ಈ ಥರ ಮಾಡಿದ್ದಾರೆ ಅಂತ ಮಾಡಲಿಕ್ಕೆ ಕೂಡ ಸಾಕಷ್ಟು ಸಮಯ ಬೇಕಾಗುತ್ತೆ. ಓಕೆನಾ? ಹಾಗಾಗಿ ಇವೆಲ್ಲವೂ ಕೂಡ 11ನೇ ಕಂತಿಗೆ ಎಫೆಕ್ಟ್ ಆಗುತ್ತೆ. ಹೊಸ ರೂಲ್ಸ್ಗಳು, ಕಾಸ್ಟ್ ಕಟ್ಟಿಂಗು ಇದೆಲ್ಲವೂ ಕೂಡ ಈಗ ಆಲ್ರೆಡಿ ಹಣ ಬರಬೇಕು ಅಂದರೆ ಈಗ ಒಂದು 15 ದಿವಸದ ಹಿಂದೆಯೇ ಪ್ರೊಸೆಸ್ ಆಗಿರಬೇಕಾಗತ್ತೆ. ಓಕೆನಾ? ಹಾಗಾಗಿ ಇವೆಲ್ಲವೂ ಕೂಡ 11ನೇ ಕಂತಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಬಹುತೇಕ ನಿಜ ಅಲ್ಲ ಅನಿಸುತ್ತೆ. ಬಹುತೇಕ ಆಗೋದು ಸಾಧ್ಯತೆ ಕಡಿಮೆ ಇದೆ ಅನಿಸುತ್ತೆ. 11ನೇ ಕಂತು ಆ್ಯಸ್ ಯೂಶುವಲ್ ಯಾರಿಗೂ ಎಲ್ಲರಿಗೂ ಹೇಗೆ ಬರ್ತಾಯಿತ್ತೋ ಹಾಗೆ ಬರ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಇಂಥ ಒಂದು ರೂಲ್ಸ್ಗಳನ್ನು ಮಾಡ್ಬೋದು ಅಂತ ಒಂದು ನಿರೀಕ್ಷೆ ಇದೆ ಅಂತ ಅನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. 11ನೇ ಕಂತಿಗೆ ಇದು ಎಫೆಕ್ಟ್ ಆಗಲ್ಲ ಅನಿಸ್ತಾ ಇದೆ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, TELEGRAM ಮತ್ತು WhatsAppಗೆ ಜಾಯ್ನ್ ಆಗಿ. ನೋಟಿಫಿಕೇಷನ್ ಬಂದಿಲ್ಲ ಅಂದರೂ ವೀಡಿಯೋದ ಲಿಂಕನ್ನು ಅಲ್ಲಿ ಪೋಸ್ಟ್ ಮಾಡಿರ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.